ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಮಹಾರಥದಲ್ಲಿ ಪರಮಪೂಜ್ಯ ಶ್ರೀಪಾದಂಗಳವರು, ಮಂತ್ರಾಲಯ ಮಠಾಧೀಶರು ಹಾಗೂ ಭೀಮನಕಟ್ಟೆ ಮಠಾಧೀಶರು ಉಭಯ ಶ್ರೀಪಾದಂಗಳವರು ಕೂಡ ರಥದಲ್ಲಿ ಹತ್ತುವಂತಹ ಭವ್ಯವಾಗಿರುವಂತಹ ದೃಶ್ಯವನ್ನು ಕಾಣ್ತಾ ಇದ್ದೇವೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ರಥೋತ್ಸವ ಆರಂಭವಾಗ್ತದೆ. ತತ್ಪೂರ್ವಭಾವಿಯಾಗಿ ಪೂಜ್ಯ ಶ್ರೀಪಾದಂಗಳವರು ತಾವು ಪೂಜಿಸಿ ಸಂದೇಶವನ್ನು ಭಕ್ತ ಕೋಟಿಯನ್ನು ಉದ್ದೇಶಿಸಿ ಕೊಡಲಿದ್ದಾರೆ. ಆ ಒಳಗಡೆ ಕೂತಂತಹ ರಾಯರ ಭವ್ಯವಾಗಿರುವಂತಹ ಪ್ರಹ್ಲಾದರಾಜರ ಉತ್ಸವ ಮೂರ್ತಿ ಹೇಗೆ ಕಾಣಿಸ್ತಾ ಇದೆ ಅಂತಂದರೆ, ಅನೇಕ ಪುಷ್ಪಗಳಿಂದ ಅಲಂಕೃತವಾಗಿರುವಂತಹ ಒಂದು ಹೃದಯ ಮಂಟಪದಲ್ಲಿ ಭಗವಂತನನ್ನು ಧ್ಯಾನ ಮಾಡ್ತಾ ಇರುವಂತಹ ರಾಯರು ಹೇಗೆ ಕಾಣಬೇಕೋ ಹಾಗೆ ಇಲ್ಲಿ ಕಾಣುವಂಥವರಾಗ್ತಾ ಇದ್ದಾರೆ. ರಾಯರ ಚರಿತ್ರೆಯ ಗ್ರಂಥಕಾರರಾಗಿರುವಂತಹ ಲಕ್ಷ್ಮೀನಾರಾಯಣಾಚಾರ್ಯರು ಈ ರೀತಿಯಾಗಿ ವರ್ಣನೆ ಮಾಡ್ತಾರಂತೆ. ಅವರು ಗ್ರಂಥವನ್ನು ರಚನೆ ಮಾಡ್ತಾ ರಾಘವೇಂದ್ರ ವಿಜಯವನ್ನು, ಅಸ್ಮದ್ಗುರುಣಾಮಾಧಿಕ್ಯಂ ಕವಿಃ ಕೋವಾನುವರ್ಣಯೇತ್ ತಥಾಪಿ ತತ್ಪ್ರಸಾದೇನ ಭಕ್ತಿಯ ಕಿಂಚಿತ್ ವದಾಮ್ಯಹಂ. ಯಾರು ತಾನೇ ರಾಯರ ಒಂದು ಮಹಿಮೆಯನ್ನು ವರ್ಣನೆ ಮಾಡಲಿಕ್ಕೆ ಸಾಧ್ಯ? ಯಾರಿಗೂ ಕೂಡ ರಾಯರ ಮಹಿಮೆಯನ್ನು ವರ್ಣನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ರಾಯರ ಮಹಿಮೆಯನ್ನು ಯಾರಿಗೂ ವರ್ಣನೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದರೂ ಅವರ ಒಂದು ಅನುಗ್ರಹದಿಂದಾಗಿ ನಾನು ವರ್ಣನೆ ಮಾಡ್ತೇನೆ ಅಂತ ಹೇಳಿ ವರ್ಣನೆ ಮಾಡ್ತಾ ಇದ್ದಾರೆ. ಆ ಭಕ್ತ ಜನ ಸಾಗರವನ್ನು ಉದ್ದೇಶ ಮಾಡಿಕೊಂಡು ಪೂಜ್ಯ ಶ್ರೀಪಾದಂಗಳವರು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಆ ಸಂದೇಶವನ್ನು ಎಲ್ಲವನ್ನು ಕೂಡ ನಾವು ಶ್ರವಣ ಮಾಡೋಣಂತೆ.
ಅಂತಹ ಗುರುಗಳ ಭವ್ಯವಾಗಿರುವಂತಹ ನಾನು ವರ್ಣನೆ ಮಾಡ್ತೇನೆ ಅಂಥೇಳಿ ಲಕ್ಷ್ಮೀನಾರಾಯಣಾಚಾರ್ಯರು ತಾವು ವರ್ಣನೆ ಮಾಡ್ತಾರೆ. ಮತ್ತೊಂದು ಕಡೆ ಹೇಳ್ತಾರೆ, ಹೇಗೆ ಕಂಗೊಳಿಸುತ್ತಾ ಇದ್ದಾರೆ ರಾಯರು ಅಂದರೆ, ದೇವಾನಾಮಿವ ದೇವೇಂದ್ರ ಯೋ ದತ್ತ ಇವ ಯೋಗಿನಾಂ ದುಗ್ಧಾಬ್ದಿರಿವ ಸಿಂಧೂನಾಂ ಗುರುಣಾಮಿವ ಪೂರ್ಣಧೀಹಿ. ರಾಯರು ದೇವತೆಗಳ ಎಲ್ಲರ ಮಧ್ಯದಲ್ಲಿ ದೇವೇಂದ್ರನಂತೆ ಕಂಗೊಳಿಸುತ್ತಾರಂತೆ ಮತ್ತು ಯಮನಿಯಮಾದಿಗಳನ್ನು ಆಚರಣೆ ಮಾಡುವಂಥವರ ಯೋಗಿಗಳ ಮಧ್ಯದಲ್ಲಿ ದತ್ತಾತ್ರೇಯ ರೂಪಿಯಾಗಿರುವಂತಹ ಭಗವಂತನಂತೆ ಕಂಗೊಳಿಸುತ್ತಾ ಇದ್ದಾರೆ. ಸಮುದ್ರಗಳ ಮಧ್ಯದಲ್ಲಿ ಕ್ಷೀರಸಾಗರದಂತೆ ಇದ್ದಾರೆ. ಗುರುಗಳ ಮಧ್ಯದಲ್ಲಿ ಸರ್ವಜ್ಞರಾಗಿರುವಂತಹ ಶ್ರೀಮದಾಚಾರ್ಯರ ಅವರಂತೆ ಕಂಗೊಳಿಸುವಂಥವರಾಗ್ತಾ ಇದ್ದಾರೆ. ಅತಿಶಯವಾಗಿರುವಂತಹ ಮಹಿಮೆ ರಾಘವೇಂದ್ರ ಗುರು ಸಾರ್ವಭೌಮರದು. ಆದ್ದರಿಂದ ನನ್ನ ಮನಸ್ಸು ರಾಯರ ಚರಿತ್ರೆಯನ್ನು ಮಹಿಮೆಯನ್ನು ಕೊಂಡಾಡಬೇಕು, ಎಲ್ಲರಿಗೆ ತಿಳಿಸಬೇಕು ಎನ್ನುವಂತಹ ಉತ್ಸುಕತೆಯಿಂದಾಗಿ ನಾನು ರಾಯರ ಚರಿತ್ರೆಯನ್ನು ಹೇಳಲು ಇಚ್ಛೆಪಡುವಂಥವನಾಗಿದ್ದೇನೆ ಅಂಥೇಳಿ ಲಕ್ಷ್ಮೀನಾರಾಯಣಾಚಾರ್ಯರು ರಾಯರನ್ನು ಸ್ತೋತ್ರ ಮಾಡುವಂಥವರಾಗ್ತಾರೆ. ಅಂತಹ ರಾಯರ ಭವ್ಯವಾಗಿರುವಂತಹ ರಥೋತ್ಸವ ಕೆಲವೇ ನಿಮಿಷಗಳಲ್ಲಿ ಆರಂಭವಾಗ್ತಾ ಇದೆ. ಪೂಜ್ಯ ಗುರುಗಳು ಅಮೃತ ಸಂದೇಶವನ್ನು ಕೊಡುವಂಥವರಾಗ್ತಾ ಇದ್ದಾರೆ. ಆ ಅಮೃತ ಸಂದೇಶದಲ್ಲಿ ಎಲ್ಲ ಭಕ್ತರನ್ನು ಉದ್ದೇಶ ಮಾಡಿಕೊಂಡು ನಾವೆಲ್ಲರೂ ಕೂಡ ರಾಯರಲ್ಲಿ ಪ್ರಾರ್ಥನೆ ಮಾಡೋಣ. ನಿಮ್ಮ ಪರವಾಗಿ ನಾನೂ ಕೂಡ ಪ್ರಾರ್ಥನೆ ಮಾಡ್ತೇನೆ. ರಾಯರಲ್ಲಿ ಮಳೆಯಾಗಲಿ, ಬೆಳೆಯಾಗಲಿ, ಎಲ್ಲ ಸಜ್ಜನರಿಗೆ ಒಳಿತಾಗಲಿ, ಕಲ್ಲ ಕಾಟರ ಯಾವ ರೀತಿಯಾಗಿರುವಂತಹ ತೊಂದರೆ ಯಾವ ಭಕ್ತರಿಗೂ, ರಾಯರ ಭಕ್ತರಿಗೂ ಸಜ್ಜನರಿಗೂ ಆಗುವುದು ಬೇಡ ಎನ್ನುವಂತಹ ಮಾತನ್ನು ಕೂಡ ಹೇಳುವಂಥವರಾಗ್ತಾ ಇದ್ದಾರೆ. ಅಂತಹ ರಾಯರ ಭವ್ಯವಾಗಿರುವಂತಹ ಒಂದು ಆ ಅನುಗ್ರಹವನ್ನು ಪಡೆಯುವಂತಹ ಭಕ್ತಿಯನ್ನು ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳ್ತಾ ರಾಯರ ಹಾಡನ್ನು, ಕೀರ್ತನೆಯನ್ನು ನಾವು ಕೇಳುವಂತಹ ಪ್ರಯತ್ನವನ್ನು ಮಾಡೋಣಂತೆ.
ಮುದ್ದು ಬೃಂದಾವನ ಮಧ್ಯದ ಒಳಗಿಂದ ಎದ್ದೂ ಬರುತ್ತಾರೆ ನೋಡೆ, ತಾವೆದ್ದೂ ಬರುತ್ತಾರೆ ನೋಡೆ, ತಿದ್ದಿ ಹಚ್ಚಿದ ನಾಮ ಮುದ್ರೆಗಳಿಂದ ಒಪ್ಪುತ್ತಲಿ ಅಂತೇಳಿ ಹೇಳ್ತಾರೆ. ಗಳದೊಳು ಶ್ರೀ ತುಳಸಿ ನಳನಾಕ್ಷಿ ಮಾಳಿಗಳು ಚೆಲುವ ಮುಖದೊಳು ಹೊಳೆವ ದಂತಗಳಿಂದ ಹೃದಯ ಸದನದಲ್ಲಿ ಪದುಮನಾಭನ ಭಜಿಸಿ ಮುದಮನದಿಂದ ನಿತ್ಯ ಸದಮಲ ರೂಪ ತಾಳಿ ದಾತ ಗುರು ಜಗನ್ನಾಥ ವಿಠಲನ ಪ್ರೀತಿಯ ಪಡಿಸುತ್ತ ದೂತರ ಸಲಹುತ ಎದ್ದೂ ಬರುತ್ತಾರೆ ನೋಡಿ ಅಂಥೇಳಿ ದಾಸರು ಹೇಳ್ತಾ ಇದ್ದಾರೆ. ರಾಯರು ಹೇಗೆ ಕಾಣ್ತಾರೆ ಅಂದರೆ, ಸಹಜವಾಗಿ ನಡೆದುಕೊಂಡು ಬರುವಂತಹ ಸಂದರ್ಭದಲ್ಲಿ ಎದ್ದು ಮುದ್ದು ಬೃಂದಾವನದ ಮಧ್ಯದ ಒಳಗಿಂದ ಎದ್ದೂ ಬರುತ್ತಾರೆ ನೋಡಿ. ಮುದ್ದು ಬೃಂದಾವನಂತೆ ರಾಯರದು ಬಹಳ ಸುಂದರವಾಗಿರುವಂತಹ ಬೃಂದಾವನ. ಆ ರಾಯರ ಬೃಂದಾವನ ಶಿಲೆ ಏನಿದೆ, ರಾಮನ ಸ್ಪರ್ಶದಿಂದಾಗಿ ಪುನೀತವಾಗಿರುವಂತಹ ಶಿಲೆ. ಆದ್ದರಿಂದ ರಾಯರು ಅದನ್ನು ಇಚ್ಛೆಪಟ್ಟು ಆರಿಸಿಕೊಂಡಂಥವರಾಗಿದ್ದಾರೆ. ಇಚ್ಛೆಪಟ್ಟು ಆರಿಸಿಕೊಂಡು ರಾಯರು ಆ ಶಿಲೆಯನ್ನು ತಮ್ಮ ಬೃಂದಾವನಕ್ಕಾಗಿ ನಿರ್ಮಾಣ ಮಾಡಿಸಿದ್ದಾರೆ. ಅಂತಹ ಬೃಂದಾವನದ ಒಳಗಿಂದ ನಳಿನಾಕ್ಷ ಶ್ರೀ ತುಳಸಿ ಮಾಲೆಗಳನ್ನು, ಕಮಲಾಕ್ಷ ಮಾಲೆಗಳನ್ನು, ತುಳಸಿ ಮಾಲೆಗಳನ್ನು ಎಲ್ಲವನ್ನು ಕೂಡ ಧಾರಣೆ ಮಾಡಿಕೊಂಡು ಒಳ್ಳೆ ಹೊಳೆಬೆದಂತಗಳಿಂದ ಯಾವಾಗಲೂ ನಗುಮೊಗದಿಂದಾಗಿ ರಾಯರು ಎಲ್ಲ ಭಕ್ತ ಸಾಗರಿಗೂ ಕೂಡ ಕಾಣಿಸುವಂಥವರಾಗ್ತಾರಂತೆ. ಕಾಣಿಸುತ್ತಾ ವಿಶೇಷ ರೀತಿಯಾಗಿರುವಂತಹ ಅನುಗ್ರಹ ಮಾಡಲಿಕ್ಕಾಗಿ ಬರ್ತಾ ಇದ್ದಾರೆ. ಇನ್ನು ಹೃದಯ ಸದನದಲ್ಲಿ ಪದುಮನಾಭನ ಭಜಿಸಿ, ಯಾವಾಗಲೂ ಕೂಡ ತಮ್ಮ ಹೃದಯದಲ್ಲಿ ದೇವರನ್ನು ಧ್ಯಾನ ಮಾಡಿಕೊಂಡು ಇರುವಂಥವರಾಗಿದ್ದಾರೆ. ಅಷ್ಟೇ ಅಲ್ಲದೆ ಮುದಮನದಿಂದ ನಿತ್ಯ ಸದಮಲ ರೂಪ ತಾಳಿ ಸಂತೋಷದಿಂದಾಗಿ ಯಾವಾಗಲೂ ಕೂಡ ತಾವು ಒಳ್ಳೆ ಮನಸ್ಸಿನಿಂದಾಗಿ ಇರುವಂಥವರಾಗಿದ್ದಾರೆ. ಅಂತಹ ರಾಯರು ಜಗನ್ನಾಥ ವಿಠಲನನ್ನು ಪ್ರೀತಿಪಡಿಸುತ್ತಾ ದೂತರ ಸಲಹುವಂಥವರಾಗ್ತಾ ಇದ್ದಾರೆ. ಆದ್ದರಿಂದಾಗಿ ಅಂತಹ ರಾಯರ ವಿಶೇಷ ರೀತಿಯಾಗಿರುವಂತಹ ಕಾರುಣ್ಯ ನಮಗೆ ಆಗಬೇಕು ಎನ್ನುವಂಥ ಮಾತು ಕೂಡ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ರಾಯರ ಆರಾಧನೆಯ ದೃಶ್ಯಗಳನ್ನು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೇವೆ. ಪೂಜ್ಯ ಶ್ರೀಪಾದಂಗಳವರು ತಮ್ಮ ಸಂದೇಶವನ್ನು ನೀಡ್ತಾ ಇದ್ದಾರೆ. ಆದರೆ ನಾವೆಲ್ಲರಿಗೂ ಕೂಡ ಅದರ ಶ್ರವಣ ಮಾಡುವಂತಹ ಸಾಧ್ಯತೆ ಆಗ್ತಾ ಇಲ್ಲ. ಕೆಲವು ತಾಂತ್ರಿಕ ದೋಷಗಳು ಅದರಲ್ಲಿದೆ. ನಂತರ ಪೂಜ್ಯ ಶ್ರೀಪಾದಂಗಳವರ ಸಂದೇಶವನ್ನು ಮಂತ್ರಾಲಯ ವಾಹಿನಿ ಯೂಟ್ಯೂಬ್ ಮೂಲಕವಾಗಿ ಎಲ್ಲರಿಗೂ ಕೂಡ ಶ್ರವಣ ಮಾಡಿಸುವಂತಹ ಒಂದು ವ್ಯವಸ್ಥೆ ಮಾಡಲಾಗತ್ತೆ. ಅದರಿಂದ ಈಗ ಎಲ್ಲರೂ ಕೂಡ ಆ ಭವ್ಯವಾಗಿರುವಂತಹ ರಥೋತ್ಸವದ ದೃಶ್ಯವನ್ನು ಕಾಣ್ತಾ ಇದ್ದೇವೆ. ಜನಸಾಗರ ಯಾವ ಯಾವ ಮೂಲೆಯಲ್ಲಿ ನೋಡಿದರೂ ಕೂಡ ಜನದ ಸಾಗರ ತುಂಬಿಕೊಂಡಿದೆ. ಅಂತಹ ತುಂಬಿಕೊಂಡಿರುವಂತಹ ಜನರ ಸಾಗರವನ್ನೆಲ್ಲವನ್ನು ಕೂಡ ನಾವು ಕಾಣ್ತಾ ಇದ್ದೇವೆ. ಕೆಲವರು ರಾಯರನ್ನು ಸಂಪತ್ತಿಲ್ಲ, ಸಂಪತ್ತು ಕೊಡಿ ಅಂಥೇಳಿ ಪ್ರಾರ್ಥನೆ ಮಾಡ್ತಾರೆ. ಮನಸ್ಸಿಗೆ ನೆಮ್ಮದಿ ಇಲ್ಲ, ನೆಮ್ಮದಿಯನ್ನು ಕೊಡಿ ಅಂಥೇಳಿ ಪ್ರಾರ್ಥನೆ ಮಾಡ್ತಾರೆ. ರೋಗಗಳಿಂದ ಪೀಡಿತನಾಗಿದ್ದೇನೆ, ರೋಗ ನಿವಾರಣೆಯನ್ನು ಮಾಡಿ ಅಂಥೇಳಿ ಪ್ರಾರ್ಥನೆ ಮಾಡ್ತಾರೆ. ಎಲ್ಲ ರೀತಿಯಾಗಿರುವಂತಹ ಪ್ರಾರ್ಥನೆಗಳನ್ನು ಸ್ವೀಕಾರ ಮಾಡಿ ರಾಯರು ಅವರವರಿಗೆ ಬೇಕಾಗಿದ್ದನ್ನು ಅವರವರ ಯೋಗ್ಯತಾನುಸಾರವಾಗಿ ಕೊಟ್ಟು ರಕ್ಷಣೆ ಮಾಡ್ತಾರೆ, ಅನುಗ್ರಹ ಮಾಡ್ತಾರೆ ಎನ್ನುವಂತಹ ವಿಚಾರದಲ್ಲಿ ಮಾತ್ರ ಸರ್ವಥಾ ಸಂಶಯವಿಲ್ಲ. ರೋಗಹರನೆ ಕೃಪಾ ಸಾಗರ ಶ್ರೀ ಗುರು ರಾಘವೇಂದ್ರ ಪರಿಪಾಲಿಸೋ. ಸಂತತ ದುರ್ಮತ ಧ್ವಾಂತ ದಿವಾಕರ, ಸಂತತ ದುರ್ಮತ ಧ್ವಾಂತ ದಿವಾಕರ, ಸಂತ ವಿನುತ ಮತ ಲಾಲಿಸೋ, ಸಂತ ವಿನುತ ಮತ ಲಾಲಿಸೋ. ರೋಗಹರನೆ ಕೃಪಾ ಸಾಗರ ಶ್ರೀ ಗುರು ರಾಘವೇಂದ್ರ ಪರಿಪಾಲಿಸೋ. ಪಾವನಗಾತ್ರ ಸುದೇವ ವರನೇ ತವ, ಪಾವನಗಾತ್ರ ಸುದೇವ ವರನೇ ತವ, ಪಾವನಗಾತ್ರ ಸುದೇವವರನೇ ತವ ಸೇವಕ ಜನರೊಳಗಾಡಿಸೋ, ಸೇವಕ ಜನರೊಳಗಾಡಿಸೋ. ರೋಗಹರನೆ ಕೃಪಾ ಸಾಗರ ಶ್ರೀ ಗುರು ರಾಘವೇಂದ್ರ ಪರಿಪಾಲಿಸೋ. ಘನ್ನ ಮಹಿಮ ಜಗನ್ನಾಥ ವಿಠಲರೆಯ, ಘನ್ನ ಮಹಿಮ ಜಗನ್ನಾಥ ವಿಠಲರೆಯ, ನಿನ್ನಾರಾಧನೆ ಮಾಡಿಸೋ, ನಿನ್ನಾರಾಧನೆ ಮಾಡಿಸೋ, ನಿನ್ನಾರಾಧನೆ ಮಾಡಿಸೋ. ರೋಗಹರನೆ ಕೃಪಾ ಸಾಗರ ಶ್ರೀ ಗುರು ರಾಘವೇಂದ್ರ ಪರಿಪಾಲಿಸೋ. ರೋಗಹರನೆ ಕೃಪಾ ಸಾಗರ ಶ್ರೀ ಗುರು ರಾಘವೇಂದ್ರ ಪರಿಪಾಲಿಸೋ ಅಂಥೇಳಿ ರಾಯರನ್ನು ಜಗನ್ನಾಥ ದಾಸರು ಪ್ರಾರ್ಥನೆ ಮಾಡುವಂಥವರಾಗ್ತಾರೆ. ಅನೇಕ ಹರಿದಾಸರು ಅನೇಕ ರೀತಿಯಾಗಿರುವಂತಹ ಕೀರ್ತನೆಗಳನ್ನು ರಾಯರಲ್ಲಿ ಮಾಡುವಂಥವರಾಗ್ತಾ ಇದ್ದಾರೆ. ರಾಯರು ನಾನಾ ರೀತಿಯಾಗಿರುವಂತಹ ಕಷ್ಟಗಳನ್ನೆಲ್ಲವನ್ನು ಕೂಡ ಅನುಗ್ರಹ ಮಾಡುವಂತಹ ಸಾಮರ್ಥ್ಯ ಇರುವಂಥವರು. ರಾಯರನ್ನು ಕೆಲವರು ಕೇಳ್ತಾರಂತೆ, ನಿನ್ನ ಅಂಗಳದಲ್ಲಿ ಹಿಡಿಯನ್ನ ಹಾಕೋ ಘನ್ನ ಗುರು ರಾಘವೇಂದ್ರ ಸಂಪನ್ನ, ವರುಷ ವರುಷಕ್ಕೆ ನಿನ್ನ ದರುಶನವ ದಯಮಾಡೋ, ದುರಿತನಾಶನಗೈದು ಪರಿಶುದ್ಧಗೊಳಿಸು, ಅರಿತು ಅರಿಯದೆಗೈವ ಪಾಪಕರ್ಮವ ಕಳಿದು ನಿರುತ ಶ್ರೀಹರಿ ಕೃಪೆಗೆ ಪಾತ್ರನಾಗಿಸೋ ಅಂಥೇಳಿ. ನನಗೆ ತಿಳಿದೇ ನಾನು ಅನೇಕ ತಪ್ಪುಗಳನ್ನು ಮಾಡಿರ್ಬೋದು, ಅಥವಾ ತಿಳಿದು ಅನೇಕ ರೀತಿಯಾಗಿರುವಂತಹ ತಪ್ಪುಗಳನ್ನು ಮಾಡಿರ್ಬೋದು. ಆದ್ದರಿಂದ ಆ ಎಲ್ಲ ತಪ್ಪುಗಳನ್ನು ಮನ್ನಿಸಿ ರಕ್ಷಣೆ ಮಾಡಿ ನಿಮ್ಮ ಅಂಗಳದಲ್ಲಿ, ನಿಮ್ಮ ಸನ್ನಿಧಾನದಲ್ಲಿ ಒಂದು ನಿಮ್ಮ ಸಮರ್ಪಣೆ ಮಾಡಿರುವಂತಹ ಹಸ್ತೋದಕವನ್ನು, ಅನ್ನಪ್ರಸಾದವನ್ನು ಹಾಕಿ ನನ್ನನ್ನು ಉದ್ಧಾರ ಮಾಡಿ ಅಂಥೇಳಿ ಪ್ರಾರ್ಥನೆ ಮಾಡುವಂಥವರಾಗ್ತಾ ಇದ್ದಾರೆ. ಹೀಗಾಗಿ ಮತ್ತೊಮ್ಮೆ ಕೇಳ್ತಾರೆ, ನಿನ್ನ ಭಕುತರ ಪಾದ ರಜದೊಳಗಾಡಿಸೋ, ನಿನ್ನ ಗುಣಕೀರ್ತನೆಯ ಕಿವಿಗಳಲ್ಲಿ ನಿಲ್ಲಿಸೋ, ನಿನ್ನ ಪಾದೋದಕದಿ ಪಾವನ್ನ ಮಾಡಿಸನ್ನ, ನಿನ್ನ ರಘುಪತಿ ದಿವ್ಯ ದರ್ಶನವ ಕೊಡಿಸೋ. ರಘುಪತಿ ಅಂದರೆ ರಾಮ, ಆ ರಾಮನ ದರ್ಶನವನ್ನು ಕೊಡಿಸೋ ಅಂತೇಳಿ ಯಾರಾದರೆ ಪ್ರಾರ್ಥನೆ ಮಾಡ್ತಾರೋ ಇವತ್ತಿನ ದಿವಸ ರಾಯರೇ ರಾಮರಾಗಿ ರಾಮನಂತೆ ಕಂಗೊಳಿಸುತ್ತಾ ರಥದಲ್ಲಿ ಇದ್ದು ದರ್ಶನವನ್ನು ನೀಡುವಂಥವರಾಗ್ತಾ ಇದ್ದಾರೆ. ಸಂತ ಶರಣರ ಭಕುತಿ ನೃತ್ಯ ಗೀತೆಗಳು ನಿಂತು ನಲೆಯುವ ಭಾಗ್ಯ ಕೊಡು ಎಂದು ಪ್ರಭುವೇ. ಭಾಗ್ಯವನ್ನು ಕೊಡಿಸು. ಏನು ಆ ಸಂತರರು ಸಜ್ಜನರು ಕಾರುಣ್ಯ ಬೀರಿದಾಗ ನಾನಾ ರೀತಿಯಾಗಿರುವಂತಹ ದುಃಖಗಳು ಪರಿಹಾರವಾಗತ್ತೆ. ಅದರಿಂದಾಗಿ ಸಜ್ಜನರಾಗಿರುವಂತಹ ನೀವು, ಸಂತರಾಗಿರುವಂತಹ ನೀವು ನಮ್ಮ ಮೇಲೆ ಕೃಪಾ ದೃಷ್ಟಿಯನ್ನು ಬೀರುವುದರ ಮೂಲಕವಾಗಿ ನಮ್ಮಲ್ಲಿರುವಂತಹ ದುಃಖಗಳು ಎಲ್ಲವೂ ಕೂಡ ನಾಶವಾಗುತ್ತೆ ಎನ್ನುವಂತಹ ಮಾತನ್ನು ಹೇಳುವಂಥವರಾಗ್ತಾ ಇದ್ದಾರೆ. ಅಂತಹ ಭವ್ಯವಾಗಿರುವಂತಹ ದೃಶ್ಯವನ್ನು ನಾವು ಕಾಣ್ತಾ ಇದ್ದೇವೆ. ಅಷ್ಟೇ ಅಲ್ಲದೇನೆ ಪ್ರಹ್ಲಾದರಾಯ ನೀ ಬಲ್ಲಿದವನು ಜಗದೊಳಗೆ, ನೀನಲ್ಲದೆ ಕಾಯೋ ನರಹರಿ ದೂತನ ಹೂರು ಅಂಥೇಳಿ. ನರಹರಿಯ ದೂತರು ಯಾರು ಅಂದರೆ ಪ್ರಹ್ಲಾದರಾಜರು. ನೃಸಿಂಹಾದಿಕ ಮನ್ಯಶ್ಚ ದುರಿತಾದಿ ನಿವೃತ್ತಯೇ ಅಂಥೇಳಿ ನರಸಿಂಹದೇವರನ್ನು ಸ್ಮರಣೆ ಮಾಡಿದ ಕೂಡಲೇ ನಾನಾ ರೀತಿಯಾಗಿರುವಂತಹ ಕಷ್ಟಗಳೆಲ್ಲವೂ ಕೂಡ ಪರಿಹಾರವಾಗತ್ತೆ. ಆ ಒಂದು ನಿಟ್ಟಿನಲ್ಲಿ ನರಸಿಂಹದೇವರ ವಿಶೇಷ ಕೃಪೆಗೆ ಪಾತ್ರರಾಗಿರುವಂತಹ ರಾಯರು ಇವತ್ತಿನ ದಿವಸ ಆ ನರಸಿಂಹನಿಂದ ಅಭಿನ್ನನಾಗಿರುವಂತಹ ರಾಮನ ಪರಿಪೂರ್ಣವಾಗಿರುವಂತಹ ಕೃಪೆಗೂ ಕೂಡ ಪಾತ್ರರಾಗಿದ್ದಾರೆ. ಆದ್ದರಿಂದಾಗಿ ಅಂತಹ ರಾಮನನ್ನು ಪ್ರಾರ್ಥನೆ ಮಾಡುವಂಥವರಾಗ್ತಾ ಇದ್ದಾರೆ. ಹೀಗಾಗಿ ಎಂತಹ ರಾಯರು ಅಂತಂದರೆ, ಭಜಿಸುವ ನಿಮ್ಮನು ನಿಜ ಮನದಿ ಪದತೋರೋ ಸುಜನರ ಶುಭಚಂದ್ರ ಶ್ರೀರಾಘವೇಂದ್ರ. ಸುಜನರಿಗೆ ಶುಭಚಂದ್ರ ಅಂತೆ. ಯಾರಾದರೆ ಸಜ್ಜನರಿದ್ದಾರೋ ಅವರಿಗೆ ಚಂದ್ರನಂತೆ ಮನಸ್ಸಿಗೆ ತಂಪನ್ನು ಕೊಡ್ತಾರೆ ಅಂತ ರಾಯರು. ಯಾರಿಗೆ ಇನ್ನ ಭಜಿಸುವ ನಿಮ್ಮನ್ನು ನಿಜಮತಿ ಪದತೋರು, ಯಾರಾದರೆ ನಿಮ್ಮನ್ನು ಭಜಿಸುತ್ತಾರೋ ಅವರಿಗೆ ನಿಜವಾಗಿರುವಂತಹ ಸ್ಥಾನವನ್ನು ಕೊಡಿಸಿ.
ಸುಧೀಂದ್ರಜ ತನುವು ಸ್ಥಿರಕ್ಕೆ ನಿಲ್ಲವಲ್ಲದೋ ಘನ್ನ ಮಹಿಮ ನಿನ್ನ ಪನಿಪು ಭಜಿಪುದೆಂತೋ ಅನುರಾಗದಿ ನೋಡೋ ಫಣಿಶಯನ ಪ್ರಿಯ. ಅನುರಾಗದಿಂದ ನೋಡಬೇಕು ಸ್ವಾಮಿ ಅನ್ನುವಂತಹ ಪ್ರಾರ್ಥನೆಯನ್ನು ಕೂಡ ಮಾಡುವಂಥವರಾಗ್ತಾ ಇದ್ದಾರೆ. ಬೃಂದಾವನ ನೋಡಿರೋ ರಾಘವೇಂದ್ರರ ಬೃಂದಾವನವ ನೋಡಿ ಆನಂದ ಮದವೇರಿ ಚಂದದಿ ದ್ವಾದಶ ಪುಂಡ್ರಾಂಕಿತಳಂಬ. ದ್ವಾದಶ ಪುಂಡಗಳಿಂದಾಗಿ ಅಲಂಕಾರಗೊಂಡಿರುವಂತಹ ಬೃಂದಾವನ ನೋಡಬೇಕು ಎನ್ನುವಂತಹ ಪ್ರಾರ್ಥನೆಯನ್ನು ಮತ್ತೋರ್ವ ಹರಿದಾಸರು ಮಾಡ್ತಾರೆ. ರಥವ ನೇರಿದ ಚಂದ್ರ ಗುಣಸಾಂದ್ರ ರಾಘವೇಂದ್ರ ಎನ್ನುವಂತಹ ಕೀರ್ತನೆಯಂತೂ ಎಲ್ಲರ ಮನಸ್ಸನ್ನು ಕೂಡ ಸೆಳೆಯುವಂತಹ ಕೀರ್ತನೆಯಾಗಿದೆ. ಅಂತಹ ಕೀರ್ತನೆ ನಾವು ಕೇಳುವುದರಿಂದ ವಿಶೇಷ ರೀತಿಯಾಗಿರುವಂತಹ ಆ ಒಂದು ಮನಸ್ಸಿಗೆ ಆಹ್ಲಾದ ಆ ಚಂದ್ರನು ಕೊಡುವಂಥವನಾಗ್ತಾನೆ. ಅದೇ ರೀತಿ ರಾಯರೂ ಕೂಡ ಕೊಡುವಂಥವರಾಗ್ತಾರೆ. ಅಂತಹ ಒಂದು ದೃಶ್ಯವನ್ನು ಕೂಡ, ರಥವನ್ನು ಹತ್ತಿರುವಂತಹ ರಾಯರ ದೃಶ್ಯವನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಜನರು ಆ ರಥವನ್ನು ಎಳೀತಾ ಇದ್ದಾರೆ. ರಾಯರನ್ನು ರಾಘವೇಂದ್ರಾಯ ನಮಃ ರಾಘವೇಂದ್ರಾಯ ನಮಃ ಅಂತೇಳಿ ಕರೀತಾ ಕರೀತಾ ರಾಯರ ರಥವನ್ನು ಎಳಿತಾ ಇದ್ದಾರೆ. ಆ ಭವ್ಯವಾಗಿರುವಂತಹ ದೃಶ್ಯವನ್ನು ಕಾಣ್ತಾ ಇದ್ದೇವೆ.
ಮನೋರಥವ ಕೊಡುವೆನೆಂದು. ಮನೋರಥವ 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 ಮನೋರಥವ.
ಒಂದು ಬಾರಿ ಬಂದ ಕೈ.